ಬಾಗಲಕೋಟೆ ಜಿಲ್ಲೆ ಹುನಗುಂದ ಪಟ್ಟಣದ ಗ್ರಾಮದೇವತೆ ಶ್ರೀದ್ಯಾಮವ್ವದೇವಿಗೆ ಉಡಿತುಂಬುವ ಕಾರ್ಯಕ್ರಮವು ಪ್ರತಿವರ್ಷದಂತೆ ಈ ವರ್ಷವೂ ಮೊದಲಿಗೆ ದಿನಾಂಕ ಮೇ ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ರಂದು ಮಧ್ಯಾಹ್ನ ಎರಡು ಗಂಟೆ ಮೂವತ್ತು ನಿಮಿಷಕ್ಕೆ ಹುನಗುಂದ ಪಟ್ಟಣದಿಂದ ಮರೋಳ ಗ್ರಾಮಕ್ಕೆ ಸಂಪರ್ಕಿಸುವ ರಸ್ತೆ ಮಾರ್ಗ ಮಧ್ಯದ ಕಡಪಟ್ಟಿಯ ಶ್ರೀದ್ಯಾಮವ್ವದೇವಿಗಳ ಉಡಿತುಂಬುವ ಮತ್ತು ಪೂಜಾರಿಗಳಾದ ಸಿದ್ದಪ್ಪ ಪೂಜಾರಿಯಿಂದ ಕಬ್ಬಿಣದ ಸರಳು ಸೇವೆ ಮತ್ತು ಡೊಳ್ಳುವಾದ್ಯ ಮೇಳದ ಸಡಗರದಲ್ಲಿ ಸಮೃದ್ಧವಾದ ಮಳೆ ಬೆಳೆಯಾಗುವ ಹೇಳಿಕೆ ಹಾಗೂ ಪ್ರಸಾದ ಸೇವೆಯೊಂದಿಗೆ ಉಡಿತುಂಬುವ ಕಾರ್ಯಕ್ರಮವು ಅತಿ ವಿಜೃಂಭಣೆಯಿಂದ ಜರುಗಿತು. ನಂತರ ಸಂಜೆ ಆರು ಗಂಟೆಗೆ ಮುತ್ತಪ್ಪ ಮೇಟಿಗೌಡ್ರರ ನೇತೃತ್ವದಲ್ಲಿ ಸಮಸ್ತ ಹುನಗುಂದ ಪಟ್ಟಣದ ಊರಿನ ಗುರು ಹಿರಿಯರು, ಗಣ್ಯಮಾನ್ಯರು ಮತ್ತು ಸದ್ಭಕ್ತರ ದೈವವು ಡೊಳ್ಳು ವಾದ್ಯಮೇಳದೊಂದಿಗೆ ದೇವಸ್ಥಾನಕ್ಕೆ ಆಗಮಿಸಿ ಗ್ರಾಮದೇವತೆಗೆ ಸಕಲ ಧಾರ್ಮಿಕ ವಿಧಿ ವಿಧಾನ ಮೂಲಕ ಅತಿ ವಿಜೃಂಭಣೆಯಿಂದ ಉಡಿತುಂಬುವ ಕಾರ್ಯಕ್ರಮವನ್ನು ದೇವಿಯ ಅರ್ಚಕರಾದ ರಾಜು ಬಡಿಗೇರರ ಉಪಸ್ಥಿತಿಯಲ್ಲಿ ನೆರವೇರಿಸಿದರು. ನಂತರ ಮರು ಸಿದ್ದಪ್ಪ ಪೂಜಾರಿ ಮತ್ತು ಲಕ್ಮಪ್ಪ ಯಳಗುಂಡಿ ಎಂಬ ಪೂಜಾರಿಗಳಿಂದ ಕಬ್ಬಿಣದ ಸರಳುಗಳ ಸೇವೆ ಹಾಗೂ ವರ್ಷಪೂರ್ತಿ ಸಮೃದ್ಧ ಮಳೆ ಮತ್ತು ಬೆಳೆಯಾಗುವ ಹೇಳಿಕೆಯು ಜರುಗಿತು. ಏತನ್ಮಧ್ಯೆ ತಾಯಂದಿರು, ಯುವತಿರು ಹೆಚ್ಚಿನ ಸಂಖ್ಯೆಯಲ್ಲಿ ಶಕ್ತಿದೇವತೆ ದ್ಯಾಮವ್ವದೇವಿಗೆ ವಿಶೇಷವಾಗಿ ಐದು ಶುಕ್ರವಾರಗಳಲ್ಲಿ ಶ್ರದ್ಧಾಭಕ್ತಿಯಿಂದ ಪೂಜೆ ಸಲ್ಲಿಸಿ ಇಂದು ಕೊನೆವಾರದಂದು ಬೆಳಗ್ಗೆ ನೈವೇದ್ಯ ಸಮರ್ಪಣೆ ಹಾಗೂ ಆರತಿ ಬೆಳಗಿ ದರ್ಶನ ಪಡೆದರು. ಈ ಒಂದು ಕಾರ್ಯಕ್ರಮದಲ್ಲಿ ಸಾಂತಪ್ಪ ಹೊಸಮನಿ, ನಾಗಪ್ಪ ತ್ಯಾಪಿ, ಗಿರಿಮಲ್ಲಪ್ಪ ಹಳಪೇಟಿ, ಈರಪ್ಪ ಹೊಸೂರ, ಅಶೋಕ ತಾರಿವಾಳರು ಸೇರಿದಂತೆ ಇತರೆ ಗುರು ಹಿರಿಯರು, ಸಮಸ್ತ ಸದ್ಭಕ್ತರು ಉಪಸ್ಥಿತರಿದ್ದರು. Lokanayaka Kannada news bureau report, Hungund.
ಹೇಳಪ್ಪ.
ಹೇಳಪ್ಪ.
ಹಿರಿಯರನ್ನ ಕರಿ ನನ್ನ ಮಗನ. ಹಿರಿಯರ ಹೇಳಪ್ಪ.
ಹಿರಿಯರ ಬರ್ರಿ.
ಬಣ್ಣ ಕೊಡ್ತೀನಿ ಮಗನ.
ಹಾ.
ಬಣ್ಣ
ಹ್ಮ್
ಕೊಡ್ಸಂದ ನನ್ನ ಮಗನ, ಕೊಡಿಸ್ಲಿಲ್ಲ ಯಾಕ?
ಹ್ಮ್ ಮುಂದಕ್ಕೆ ಕೊಡಿಸ್ತೀವಳ.
ಮುಂದೆ ಕಣ್ಕೊಂತ ಹೋಗ್ಬ್ಯಾಡ್ರಿ ನನ್ನ ಮಗನ.
ಇಲ್ಲ ಇಲ್ಲ, ಹೋಗಲ್ಲ, ಮುಂದೆ ಕೊಡಿಸ್ತೀವಿ.
ಕಂಪ್ಲಸ್ ಇರು, ಮೂರು ವರ್ಷಕ್ಕೊಮ್ಮೆ ಬಣ್ಣ ಕೊಡ್ತೀನಂತ ನನಗೆ ವಚನ ಕೊಡ್ರಿ,
ಹ್ಞೂ ಹ್ಞೂ ಮೂರು ವರ್ಷಕ್ಕೊಮ್ಮೆ ಕೊಡ್ತೀವಿ.
ವಚನ ಕೊಟ್ಟು ಬಿಡ್ರಿ, ಬೇಡ
ಹ್ಞೂ ಹಚ್ತೀವಿ ಬಣ್ಣ.
ವಚನ ಕೊಡ್ರಿ ನನ್ನ ಮಗನ, ವಚನ ಕೊಡ್ರಿ.
ಹ್ಞೂ ಮೂರು ವರ್ಷ ಮೂರು ವರ್ಷಕ್ಕೊಮ್ಮೆ ಹಚ್ತೀವಿ.
ಮೂರು ವರ್ಷ ತಪ್ಪಿದ್ರಂದ್ರ ಭಾಳ ಜಾಡಾಗತ್ತೆ ನೋಡ ನನ್ನ ಮಗನ.
ಹ್ಞೂ ಹ್ಞೂ ಇಲ್ಲ, ನಿಂದು ಕೇಳಿದೆ, ನಮ್ಮದು ಇನ್ನೂ ತನಕ ಮಳೆ ಇಲ್ಲ.
ಮಳಿ ಕೊಡ್ತೀನಿ ನನ್ನ ಮಗನ, ಕೊಡ್ತೀನಿ
ಹ್ಞೂ ಅಲ್ಲ, ಈಗ ನೀ ಕೇಳಿದ್ದಕ್ಕೆ ನಾವು ಹ್ಞೂ ಅಂದ್ವಿ, ನಾವು ಕೇಳಿದಕ್ಕೆ ನೀವು ಯಾವ ಮಳೆ ಕೊಡ್ತೀರಿ?
ಕೊಡ್ತೀನಿ ನನ್ನ ಮಗನ ಮಳಿ. ರೋಣಿ ಮಿರಗ ಒಕ್ಕಲಿಗನ ಮಗ ತುರ್ತೂಡಿ ಕಟ್ತಾನ ಮಗನ.
ಹ್ಞೂ ಹ್ಞೂ ಹ್ಞೂ
ಹಿಂಗಾರಿ ಮುಂಗಾರಿ ತೂಕ ಮಾಡತ್ಲೆ ಹಿಂಗೂರಿ ಭಾಳ ವಜ್ಜತ್ ನನ್ನ ಮಗನ.
ಹ್ಞೂ
ಕೆಂಪು ಕಾಳು ಮುಂದಿಟ್ಟಿ ನನ್ನ ಮಗನ.
ಹ್ಞೂ
ಅದ್ರಾಗ ಕೆಂಪು ಕಾಳು ಅಂದ್ರು ಕೆಂಪು ಗದ್ದಿನ ಮುಂದೆ ಬಿತ್ತಿದವ ಜಾನ್ ನನ್ನ ಮಗನ. ಕೆಂಪು ಗಡ್ಡಿ
ಹೇಳ್ರಿ.
ಅವ ದೊಡ್ಡ ನನ್ನ ಮಗನ. ಕಾರಿ ಕಂಟ್ಯಾಗ ಬುತ್ತಿಟ್ಟಿನಿ, ಬಿಚ್ಕೊಂಡು ತಿನ್ಬೇಕಾದ್ರ ಭಾಳ ಚಡ ನನ್ನ ಮಗನ. ಬಿಚ್ಕೋ ತಿಂದವಾಗ ಸುಕ್ಕಲ್ಲ ಆಯ್ತು ನನ್ನ ಮಗನ.
ಹಾಕ್ರಿ.
ಹಾಕ್.
ತಗಪ್ಪ ತಗಪ್ಪ.
ಬಣ್ಣ ಕೊಡ್ಸಲ್ ನನ್ನ ಮಕ್ಕಳ, ಕೊಡ್ಸೋದಿಲ್ಲ. ನಾನು ಹಾಕೀನಿ, ನದ್ರನಾಗ ಹಾಕೀನಿ.
ನಿನ್ನ ಎದುರಿಗೆ ಹಾಕೋ ಅವ್ರಿಗೆ.
ಆದ್ರ ಹಿರಿಯರ್ನ ಸ್ವಲ್ಪ ಕರಿ, ವಾರ ಹಿಡಿದು ಕರಿಯವ್ರನ್ನ.
ಹಿರಿಯರು ಬರ್ರಿ.
ಹೇಳು.
ಬಣ್ಣ ಆಗ್ಲ ನನ್ನ ಮಗನ.
ಆಗಲಿಲ್ಲ, ಇದು ಮುಂದೆ ವರ್ಷ ಮಾಡೋಣ, ಜಾತ್ರೆನ ಮಾಡಿಬಿಡೋಣ.
ಮುಂದ್ ವರ್ಷಕ್ಕ ಹೆಂಗ್ ಮಾಡ್ತೀನಿ ನನ್ನ ಮಗನ, ನಾನು ಏನು ಹೇಳುದಿಲ್ಲ.
ಹ್ಞೂ
ಆದ್ರ ವಾರ ನನ್ನ ಮಗನ ಶುಕ್ರವಾರ ಶುಕ್ರವಾರ ಹಿಡಿಬಾರ್ದು.
ಹ್ಞೂ ಮುಂದ್ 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 ವರ್ಷ ತಪ್ಸಾರಲ್ಲ. ಹ್ಞೂ ಹಿಡಿಬಾರ್ದ.
ಹಂಗೇನ್ರ ಅಡ್ಡ ಬಂದ್ರ ಹಿಡ್ರಿ ಸೋದರ.
ಸ್ವಾಮಿಗಳು ಹೇಳಿದ್ರು, ಸ್ವಾಮಿಗಳು ಹೇಳಿದ್ರೆ ಹಿಡಿದು ಮತ್ತೇನು ಮಾಡು.
ಆದ್ರ ನನ್ನ ಮಗನ ಸ್ವಾಮಿಗಳು ಹೇಳ್ಯಾರ, ಇಲ್ಲ ಅಂದಿಲ್ಲ.
ಹ್ಞೂ
ಆ ಟೈಮ್ ಹಂಗ ಬಂತು ಹಂಗೆ ಕೇಳಿರಿ, ಇಲ್ಲ ಅಂದಿಲ್ಲ.
ಹಾಂ ಹಾಂ
ಹಾ, ಮುಂದಕ್ಕ ನೋಡ ಕೇಳ್ರಿ ನನ್ನ ಮಗನ, ನೋಡಿ ಕೇಳಿ.
ಬೇಡ, ಯಾಕೆ?
ಆದ್ರ ಏನು ನಮ್ಗ ಕುರಿ ಹಾಕೋ ಟೈಮ್ ಅಂತಂದ್ರ ಒಂದು ನಡ್ಬೇಕು ಶುಕ್ರವಾರ ಮಾಡ್ಕೊರಿ ನಾನು ಹೇಳ್ತೀನಿ.
ಹಾಂ ಬರಬರ, ಆಯ್ತು ಆಯ್ತು.
ಆದ್ರ ಕಡೆ ವಾರ ಮಾತ್ರ ಮಂಗಳವಾರ ಆಗ್ಬೇಕು ನನ್ನ ಮಗನ.
ಮಂಗಳವಾರ ಮಾಡು.
ಓಣಿ ನರಗ ಒಕ್ಕಲಿಗೆ ನಮಗ
ಹಾಂ ಹಾಂ
ಸಂಪೂರ್ಣ ಕೊಡ್ತಾನ ನನ್ನ ಮಗನ.
ಹಾಂ ಹಾಂ
ರೈತ ಸೊಪ್ಪು ಕುರಿ ಹಾಕ್ತಾನ ಮಗನ.
ಹಾಂ
ಸ್ವಲ್ಪ ಹಿಂಗಾರಿನಾಗ ಕುರಿ ಹಾಕತ್ತೆ ಒಂದು ಕಾಲು ನನ್ನ ಮಗನ ಉಳಿದ್ರು ಉಳ್ಸೋದ್ರ ಮಗಳ.
ಹಾಂ ಗಂಡು
ಒಂದು ಒಂದೇ ಒಂದೇ ನುಡಿ ಕಲಿತೀನಿ. ಮುಂದ ಹಿಂಗಾರಿ ದೇಶಕ್ಕೆ ಹಿಂಗಾರಿ ಕೊಡ್ತೀನಿ, ಮುಂಗಾರಿ ದೇಶಕ್ಕೆ ಮುಂಗಾರಿ ಕೊಡ್ತೀನಿ. ಎರಡೂ ಕಾಟ ಮಾಡತ್ ನನ್ನ ಮಗನ. ಹಿಂಗಾರಿ ತಕ್ಕಡಿಗೆ ಎಲ್ಲದಕ್ಕೂ ವಜ್ಜಾತ್ ನನ್ನ ಮಗನ. ಕಂಟ್ಯಾಗ ಬಾಣ ಇಟ್ಟಿನಿ, ಕಾರಿ ಕಂಟ್ಯಾಗ ಬಿತ್ಕೊಂಡು ಬಿತ್ಕೊಂಡು ಬಿಚ್ಕೊಂಡು ಉಂಡವಾಗ ಜಾನ್ ನನ್ನ ಮಗನ. ನಂಬಿಗೆ
ನಂಬಿಕೆ ನಂಬಿಕೆ ಇರ್ಬೇಕು.
ನನ್ನ ಒಟ್ಟ ಇರ್ತೀನಿ ಹೋಗ್ಲ.
ಹ್ಮ್. ಹ್ಮ್.
ನೀ ಮಿರುಗ ಚಪ್ಪನ್ ನಾಡೇಸಕ ಕುರ್ಗಿ ಸಾಗು ಮಾಡಿದೆ. ಎಲ್ಲ ಮಗನ ಇದಿಮಾಯಿರಂಟಿ ಅಡ್ಡ ಬಂದ್ರು ಭೂತಾನಚ್ಚಿ ಬಯಲು ಮಾಡಿ ಬಲಕ್ ಸಾಗಿ ಮಾಡಿದ ಒಕ್ಕಲಿಗನ ಬಂಗಾರ ತಡೆ ಹಾಕಿ ನಂದ. ಹಿಂಗಾರಿ ಸಾಲಿನಾಗ ಜೋಡಿ ಹತಾಳಚ್ಚಿ ಸಮುದ್ರಕ್ಕ ಜೋಡ ಮಟ್ಟಿ ಕಟ್ಟಿ ಹಿಂದ ಜಂಗಮದನ ಮಗನ ಸರ್ವ ಹನ್ನೆರಡು ದಿವಸದಾಗ ಬಾಗಿ ದುಡ್ದು ಒಕ್ಕಲಿಗ ಹಿಂದಿರ್ತೀನಿ, ಮೈನಾತ್ ಮಾಡ್ದ ಒಕ್ಕಲಿಗ ಹಿಂದಿರ್ತೀನಿ ಮಗನ ಹಿಂದ ಜಂಗಮದನಂದ.